ಅವ್ವಣ್ಣ ಮ್ಯಾಕೇರಿ ಅವರು ಸಮಾಜಕ್ಕಾಗಿ ಹಲವು ಹೋರಾಟಗಳನ್ನು ಮಾಡುತ್ತಾ ಬಂದಿರುವ ವ್ಯಕ್ತಿ. ಆದರೆ ಅವರ ಬಗ್ಗೆ ಹಗುರವಾಗಿ ಮಾತನಾಡುತ್ತಿರುವುದು ಸರಿಯಲ್ಲ. ಇದನ್ನು ನಾವು ಬಲವಾಗಿ ಖಂಡಿಸುತ್ತೇವೆ ಎಂದು ಜಿಲ್ಲಾ ಕೋಲಿ ಕಬ್ಬಲಿಗ ತಳವಾರ ಸಮುದಾಯಗಳ ಸಮನ್ವಯ ಸಮಿತಿಯ ಮುಖಂಡರು ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿತ್ತಾಪುರ ತಾಲೂಕಿನಲ್ಲಿ ಕೆಲವು ಮುಖಂಡರು ಗೊಂದಲದ ಗೂಡಾಗಿರುವ ಎರಡನೇ ತಾರೀಕಿನ ಪಥ ಸಂಚಲನ ದಿನದಂದು ಕೋಲಿ ಕಬ್ಬಲಿಗ ಮತ್ತು ಎಸ್ಟಿ ಮಾಡಲು ಕೇಂದ್ರಕ್ಕೆ ಶಿಫಾರಸು ಮಾಡುವಂತೆ ಮತ್ತು ತಳವಾರ ಸಮಾಜಕ್ಕೆ ಎಸ್ಟಿ ಪ್ರಮಾಣ ಪತ್ರ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡುವುದು ಸರಿಯಲ್ಲ. ಇದರಿಂದ ಸಮಾಜದ ಯುವಕರ ದಿಕ್ಕು ತಪ್ಪಿಸುವಂತಾಗುತ್ತದೆ ಎಂದು ಹೇಳಿದ ಅವರು, ಈ ಬಗ್ಗೆ ಮನವಿ ಮಾಡುವುದು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದಾದರೆ ಕಲಬುರಗಿಯ ಕೇಂದ್ರ ಸ್ಥಾನದಲ್ಲಿ ಮಾಡಬೇಕು ಎಂದರು.
ಚಿತ್ತಾಪುರದಲ್ಲಿ ಹತ್ತೊಂಬತ್ತನೇ ತಾರೀಕೇನು ಆರ್ ಎಸ್ ಎಸ್ ಪಥಸಂಚಲನ ನಿರ್ಣಯ ಮಾಡಿತ್ತು, ಇದು ಆರ್ ಎಸ್ ಎಸ್ಸಿಗೂ ಮತ್ತು ಕೂಲಿ ಸಮಾಜಕ್ಕೂ ಸಂಬಂಧವಿಲ್ಲದ ವಿಷಯ. ಆರ್ ಎಸ್ ಎಸ್ಸಿಗೂ ಮತ್ತು ಈ ಗುಲ್ಬರ್ಗಾ ಜಿಲ್ಲೆಯ ಸಚಿವರಾಗಿದ್ದ ಪ್ರಿಯಾಂಕ ಖರ್ಗೆ ಅವರಿಗೆ ಸಂಬಂಧವಿದೆ, ಅದು ಕೂಲಿ ಸಮಾಜಕ್ಕೆ ಸಂಬಂಧವಿಲ್ಲದ ವಿಷಯ. ನಾನು ಯಾಕೆ ಈ ಮಾತು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಸಮಾಜದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡುವಂಥ ವಿಷಯವನ್ನು ಮೊನ್ನೆ ನಮ್ಮ ಆತ್ಮೀಯರು, ನಮ್ಮ ಕುಲಬಾಂಧವರು ಅದನ್ನು ತಮ್ಮೆದುರು ಮಾಧ್ಯಮದ ಎದುರು ಮಾತಾಡಿದ್ದಾರೆ.
ನಾಲ್ಕನೇ ತಾರೀಕು.
ಎರಡು ತಾರೀಕು ನಾಲ್ಕನೇ ತಾರೀಕು ಮಾತಾಡಿದ್ದಾರೆ, ಅಥವಾ ಪೇಪರ್ದಲ್ಲಿ ಬಂದಿದ್ದಾರೆ. ಸಿದ್ದು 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 ಬ ಪೈಲ್ವಾನ್ ಅವರು ಮಾತಾಡಿದ್ದಾರೆ. ಇದು ಸಮಾಜವನ್ನು ತಪ್ಪು ದಾರಿಗೆ ಎಳೆಯುವಂಥ ವಿಷಯ, ಅದನ್ನು ನಾವು ಖಂಡಿಸ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಏಕೆಂದರೆ ಸಮಾಜ ವಿಷಯ ಬಂದಾಗ ಸಮಾಜ ಬಗ್ಗೆ ಮಾತಾಡಿ, ಸಮಾಜ ಬಗ್ಗೆ ಹೋರಾಟದ ಬಗ್ಗೆ ಮಾತಾಡಿ, ರಾಜಕೀಯವನ್ನು ಬಳಸೋದು ಬೇಡ ಅಂತ ನಾವು ಮೊದಲೇ ಒಂದು ಸತಿ ಹೇಳಿದ್ವಿ. ಆದರೆ ಮೊನ್ನೆಯವರು ಅವ್ವಣ್ಣ ಮ್ಯಾಕಿಯವರಿಗೆ ಮ್ಯಾಕೇರಿಯವರಿಗೆ ತಾವು ಎಲ್ಲಿ ಸಮಾಜದ ಬಗ್ಗೆ ತಾವು ಏನೇನೋ ಮಾತಾಡ್ತಿದ್ದೀರಿ, ಪಾರ್ಟಿಗೆ ಒಂದು ಪಾರ್ಟಿಯಲ್ಲಿ ತಮ್ಮ ಹೆಸರು ಉನ್ನತ ಸ್ಥಾನದಲ್ಲಿ ಹೋಗಲಿ ಅಂತ ನೀವು ಸಮಾಜ ದುರ್ಬಳಕೆ ಮಾಡ್ತಾ ಇದ್ದೀರಿ ಅಂತ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡಿದರು ಅವರು. ಅದರಲ್ಲಿ ಯಾವುದೂ ಒಂದು ಇದಿಲ್ಲ, ಅದು ಸತ್ಯಕ್ಕೆ ದೂರ. ಯಾಕೆಂದರೆ ಅವ್ವಣ್ಣ ಮ್ಯಾಕೆಯವರು ಮಾಡ್ತಕ್ಕಂಥ ಕಾರ್ಯಗಳನ್ನು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕೋಲಿ ಸಮಾಜವನ್ನು ಸರಿಯಾಗಿ ಗುರುತಿಸಿದೆ. ಅವರಿಗೆ ಯಾವ ರೀತಿ ಇವರನ್ನು ಸಮಾಜವನ್ನು ತೊಗೊಂಡು ಮುಂದೋಗ್ತಾರೆ, ಸಮಾಜಕ್ಕಾಗಿ ಏನು ಮಾಡ್ತಾರೆ, ಸಮಾಜಕ್ಕಾಗಿ ಏನು ಮಾಡಿದ್ದಾರೆ ಎಂಬುದು ಇಡೀ ಕಲ್ಯಾಣ ಕರ್ನಾಟಕದ ಕೋಲಿ ಸಮಾಜ ಜನರಿಗೆ ಗೊತ್ತಿದೆ. ಅನ್ನೆಸೆಸರಿಯಾಗಿ ಅವರು ತಾವು ಏನೋ ತಮ್ಮದೇನೋ ಇದು ಮಾಡಲಿಕ್ಕೆ, ತಮ್ಮ ಸಚಿವರನ್ನು ಖುಷಿಪಡಿಸಲಿಕ್ಕೆ, ತಮ್ಮ ಏನೋ ತಮ್ಮದು ಇದು ಮಾಡೋ ಸಲುವಾಗಿ ಏನೋ ಹೇಳಿರ್ಬೋದು, ಅದಕ್ಕೆ ನಾವೇನು ಅದ್ರ ಬಗ್ಗೆ ಇದು ಮಾಡ್ಲಿಕ್ಕೆ ಹೋಗಲ್ಲ. ಆದರೆ ವಿಷಯ ಬಂದಾಗ, ಸಮಾಜದ ವಿಷಯ ಬಂದಾಗ ಸಮಾಜವನ್ನು ಆರ್ ಎಸ್ ಎಸ್ಗೂ ಕೋಲಿ ಸಮಾಜಕ್ಕೂ ಸಂಬಂಧವಿಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ. ಇಲ್ಲಿ ಪದಚ ಆರ್ ಎಸ್ ಎಸ್ ಎರಡು ತಾರೀಕು ಪಥಸಂಚಲನೆ ಮಾಡುವಾಗ ನಾನು ಎಸ್ ಟಿ ಸಮಾಜವನ್ನು, ತಳವಾರ ಪರಿವಾರವನ್ನು ಎಸ್ ಟಿ ಸಮಾಜದ ಬಗ್ಗೆ ನಾನು ಹೋರಾಟ ಮಾಡ್ತೀನಿ ಅಂದರೆ ಎರಡು ತಾರೀಕಿಗೆ ನನಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದು, ಇದು ಸಮಾಜ ತಪ್ಪು ದಾರಿಗೆ ಎಳೆಯುವಂಥ ಕೆಲಸ.
ನೀವು ಮಾಡ್ಬೋದು, ಇವತ್ತಾದರೂ ಮಾಡ್ಬೋದು, ನಾಳೆ ಮಾಡ್ಬೋದು, ಹದಿಮೂರು ಹದಿನಾಲ್ಕು ಹದಿನೈದು ಹದಿನೇಳು ಯಾವ ಡೇಟಿಗೆ ಸರ್ಕಾರ ಕೊಡ್ತದೆ ಆ ಡೇಟಿಗೆ ಮಾಡ್ಬೋದಾಗಿತ್ತು. ಆದರೆ ಅವತ್ತೇ ಮಾಡ್ತೀನಿ ಅಂಬೋದು ಇದು ವೈಯಕ್ತಿಕ ವಿಷಯ, ಇದು ಕೆಲವೊಬ್ಬರಿಗೆ ಖುಷಿ ಪಡಿಸಕ್ಕಂಥ ವಿಷಯ. ಮೊನ್ನೆ ನಮ್ಮ ಸಿದ್ದು ಪೈಲ್ವಾನ್ರವರು ಏನೋ ಹೇಳಿದ್ರು, ಇಪ್ಪತ್ತು ವರ್ಷದಿಂದ ದಿವಂಗತ ವಿಠ್ಠಲ್ ಹೇರೂರ ಜೊತೆಯಲ್ಲಿ ಅವರು ಕೆಲಸ ಮಾಡಿದ್ದಾರೆ, ಅವರು ಅವ್ರ ಜೊತೆಯಲ್ಲಿ ಅವ್ರು ಬಿಟ್ಟಂಥ ಹೋದ ಅವ್ರು ಬಿಟ್ಟು ಹೋದಂಥ ರಥವನ್ನು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಏನೇನೋ ಹೇಳಿದರು. ದಯಮಾಡಿ ನಾನು ಅವರಿಗೆ ಒಂದು ಕಿವಿಮಾತು ಹೇಳಕ್ಕೆ ಬಯಸ್ತೀನಿ. ಯಾಕೆಂದರೆ ವಿಠ್ಠಲ್ ಹೇರೂರ ಜೊತೆಯಲ್ಲಿ ಸುಮಾರು ಮೂವತ್ತು ವರ್ಷ ನಾನು ಸತತವಾಗಿ ಕೆಲಸ ಮಾಡಿದ್ದೀನಿ. ಅವರು ಹೇಗಿದ್ದರು, ಅವರ ನಡತೆ ಏನು, ಅವರ ಗುಣಗಳೇನು, ಅವರ ಹೋರಾಟ ಏನು, ಅದೆಲ್ಲ ನಾನು ಮನಗಂಡಿದ್ದೀನಿ. ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ ನಾನು. ಎರಡು ಸಾವಿರ ನಾಲ್ಕರಲ್ಲಿ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.